ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Manoj. Welcome back to Manojaya Vlogs YouTube channel. ನೀವು ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆಯೇ ನಿಮಗೆ ವಿಡಿಯೋದಲ್ಲಿ ಏನು ಚೆನ್ನಾಗಿ ಅನ್ನಿಸ್ತು, ಏನು ಚೆನ್ನಾಗಿ ಅನ್ನಿಸ್ಲಿಲ್ಲ ಅಂತ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಈಗ ನೀವು ನೋಡ್ತಾ ಇರೋ ಈ ವಿಡಿಯೋ ಬಂದು ಲಾಸ್ಟ್ ವಿಡಿಯೋ. ಯಾರ್ಯಾರು ನೋಡಿಲ್ಲ ಅದನ್ನು ಹೋಗಿ ನೋಡಿ ಒಂದು ಸಲ. ನಿಮ್ಗೇನು ಇಷ್ಟ ಆಯಿತು ಅದನ್ನು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಒಟ್ಟಿನಲ್ಲಿ ಏನೋ ಒಂದು ಮಾಡೋದಂತೂ ಬಿಡಬೇಡಿ. ಇವತ್ತಿನ ಈ ನಮ್ಮ ವಿಡಿಯೋದಲ್ಲಿ ಕನ್ನಡದಲ್ಲೇ ಪೂಜೆ ಮಾಡುವಂಥ ದೇವಸ್ಥಾನ ಇದು. ಎಲ್ಲರಿಗೂ ಗೊತ್ತಿರುವಂಥ ಹಿರೇಮಗಳೂರು ಕಣ್ಣನ್ ಮಾಮ ಅಂತಂದೇ ಫೇಮಸ್ ಆಗಿರುವಂಥ ಅವರು ಇಲ್ಲಿ ಅರ್ಚಕರಾಗಿ ಇರೋದು. ನಾವು ಹೋದಾಗ ಇರಲಿಲ್ಲ ಅವರು, ಬಟ್ ಇನ್ನೊಬ್ಬ ಆಚಾರ್ಯ ಇದ್ದರು. ಅವರು ಕೂಡ ಎಷ್ಟೊಂದು ಚೆನ್ನಾಗಿ ಮಾತಾಡಿದ್ರು. ಎಲ್ಲ ಪೂಜೆನೂ ಇಲ್ಲಿ ಕನ್ನಡದಲ್ಲೇ ಆಗುತ್ತೆ. ಹಾಗೆ ಸುತ್ತಮುತ್ತ ಎಷ್ಟೊಂದು ಕನ್ನಡದಲ್ಲಿ ಏನೇನು ಮಾತುಗಳು ಬರೆದಿದ್ದಾರೆ ಅಂತ ನೀವು ವಿಡಿಯೋದಲ್ಲಿ ನೋಡ್ತೀರಾ ಈಗ. Hi viewers, let's see what's cooking in Manojaya Vlogs today without wasting much of your time ನಾವು. ಈ ದೇವಸ್ಥಾನ ಪೂರ್ತಿ ಎಲ್ಲೆಲ್ಲೂ ಕನ್ನಡಮಯ, ಫುಲ್ ಕನ್ನಡದಲ್ಲಿ ಏನೇನು ಮಾಡಬೇಕು, ಪದ್ಧತಿಗಳು ಏನೇನಿದ್ದಾವೆ ಅದನ್ನೆಲ್ಲ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡಾಕಿದ್ದಾರೆ. ಸಂಸ್ಕೃತದಲ್ಲಿ ಇರೋದನ್ನು ಕನ್ನಡದಲ್ಲಿ ಹಿರೇಮಗಳೂರು ಕಣ್ಣನವರು ಒಂದೊಂದು ಈ ಥರ ಪೋಸ್ಟರ್ ಡಿಸೈನ್ ಥರ ಮಾಡಿ ಹಾಕಿದ್ದಾರೆ. ನೀವು ನೋಡಬೇಕಲ್ಲಿ ಏನು ಚೆನ್ನಾಗಿರುತ್ತೆ ಅಂತ. ಸೊ ಕನ್ನಡದ ಅಭಿಮಾನಿಗಳಾಗಿ, ಕನ್ನಡದವರಾಗಿ ನೀವು ಇಲ್ಲಿಗೆ ಹೋಗಲೇಬೇಕು ಅಂತ ನಾನು ಹೇಳ್ತೀನಿ. ಹೋದರೆ ನಿಮ್ಗೆ ಗೊತ್ತಾಗತ್ತೆ ಎಷ್ಟೊಂದೆಲ್ಲ ನಮಗೆ ಸಂಸ್ಕೃತದಲ್ಲಿರೋದ್ರಿಂದ ಅರ್ಥನೇ ಗೊತ್ತಿರಲ್ಲ. ಈ ಥರ ಎಲ್ಲ ಅದನ್ನು ಟ್ರಾನ್ಸ್ಲೇಟ್ ಮಾಡಿ ಹಾಕೋದ್ರಿಂದ ಅರ್ಥ ಗೊತ್ತಾಗತ್ತೆ. ಇದು ಅವರೇ ಬರೆದಿರೋದು ಅನಿಸುತ್ತೆ. ಇಲ್ಲೆಲ್ಲ ನೀವು ನೋಡ್ತಾ ಇರೋದು, ಈಗ ನಾನೇನು ತೋರಿಸ್ತಾ ಇದ್ದೀನಲ್ವ ವಿಡಿಯೋ, ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ನೋಡಿ ಅದೆಲ್ಲ. ಈ ಥರ ಎಷ್ಟೊಂದಿದೆ ಅಲ್ಲಿ. ಈ ದೇವಸ್ಥಾನದ ಪ್ರಾಮುಖ್ಯತೆಯೂ ಕೂಡ ಅವರೇ ಆಚಾರ್ಯ ಹೇಳಿದ್ದಾರೆ ಅಲ್ಲಿರೋರು, ಅದನ್ನು ನೀವು ಕೇಳಿಸ್ಕೊಂತೀರ. ಹಾಗೆ ಒಂದಿಷ್ಟು ಕಿವಿ ಮಾತುಗಳು ಕೂಡ ಆಚಾರ್ಯರು ನಮಗೆ ಹೇಳಿದ್ದಾರೆ. ಅದನ್ನು ನೋಡೋದನ್ನು ಮಾತ್ರ ಮರಿಬೇಡಿ ಈ ವಿಡಿಯೋದಲ್ಲಿ. ಈ ವಿಡಿಯೋ ತುಂಬ ಇಂಪಾರ್ಟೆಂಟು, ಮಿಸ್ ಮಾಡದೆ ನೋಡಿ ಅಂತಂದು ಹೇಳ್ತಾ ಇದ್ದೀನಿ.
ಲೋಕದ ಕಾಳಜಿ ಮಾಡುತ್ತೀನಂತಿ, ನಿಂಗ್ಯಾರ್ ಬ್ಯಾಡಂತರ ಮಾಡಪ್ಪ ಚಿಂತಿ.
ಮೊದಲನೇ ಸತಿ ಬರ್ತಿರೋದಾ?
ಹೌದು.
ನಮ್ಮದು 1200 ವರ್ಷದ ದೇವಸ್ಥಾನ, 8ನೇ ಶತಮಾನದ್ದು.
ಹೌದಾ?
ಭಾರತಕ್ಕೆ ಅತ್ಯಂತ ಹಳೆಯ ದೇವಸ್ಥಾನ. ರಾಮಚಂದ್ರನಿಗೆ ಇದೊಂದೇ ಉಳ್ಕೊಂಡಿರೋದು ಪೂಜೆ ಮಾಡೋ ಸ್ಥಿತಿಯಲ್ಲಿ.
ಹ್ಮ್.
ಇಷ್ಟು ಪ್ರಾಚೀನವಾಗಿ ಪೂಜೆ ಮಾಡೋ ಸ್ಥಿತಿಯಲ್ಲಿ ರಾಮನ ದೇವಸ್ಥಾನ ಸಿಕ್ಕಿಲ್ಲ ಆರ್ಕಿಯಾಲಜಿಕಲ್ ಸರ್ವೆಗೆ. ನಾನು ಇದಕ್ಕೂ ಪ್ರಾಚೀನ ದೇವಾಲಯಗಳು ಇದ್ದವು, 1200 ವರ್ಷ ಹಿಂದೆ ಕೂಡ ಪೂಜೆ ಮಾಡಿದ್ದಾರೆ ರಾಮನಿಗೆ. ಆದರೆ ಆ ದೇವಾಲಯಗಳಲ್ಲಿ ಕೆಲವನ್ನು ಒಡೆದು ನಾಶ ಮಾಡಿದ್ದಾರೆ, ಕೆಲವು ಬಿದ್ದೋಗಿವೆ, ಇನ್ನು ಕೆಲವು ಜೀರ್ಣೋದ್ಧಾರ ಆಗಿ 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 ಅದರ ಹಳೆ ರೂಪ ಎಲ್ಲ ಹೋಗಿ ಹೊಸ ರೂಪ ತಗೊಂಡಿದೆ. ಇದೊಂದೇ ನಮಗೆ ಹಾಗೆ ಉಳ್ಕೊಂಡಿರುವಂಥ ಅತ್ಯಂತ ಪ್ರಾಚೀನ ರಾಮನ ದೇವಸ್ಥಾನ. ಮೂರ್ತಿಗಳಿಗೂ 1200 ವರ್ಷ, ಗೋಡೆ ಕಟ್ಟಡಕ್ಕೂ 1200 ವರ್ಷ ಅಂತ. ನಿರ್ಮಾಣ ಚೋಳರ ಕಾಲದಲ್ಲಾಗಿರೋದು ಈ ಎರಡು ಮಂಟಪ ಚೋಳರ ಸಮಯದ. ನಂತರ ಹೊಯ್ಸಳರ ಕಾಲಕ್ಕೆ ಮಧ್ಯದ ಮಂಟಪ 900 ವರ್ಷ.
ಅವರಾದ್ಮೇಲೆ ವಿಜಯನಗರ ರಾಜರ ಸಮಯಕ್ಕೆ, ಕೃಷ್ಣದೇವರಾಯರ ಕಾಲಕ್ಕೆ ಹೊರಗಿನ ಮಂಟಪ, ಮುಖಮಂಟಪ, ಅದು 700 ವರ್ಷ ಹಂತ ಹಂತವಾಗಿ ಪೂರ್ತಿಯಾಗಿದೆ.
ಹೊರಗೆ.
ಈ ಭಾಗ ಅತ್ಯಂತ ಪ್ರಾಚೀನ, 1200 ವರ್ಷದ ದೇವಸ್ಥಾನ. ಇಲ್ಲಿ ವಿಶೇಷ ಸೀತಾಮಾತೆ ಬಲಭಾಗಕ್ಕಿದ್ದಾರೆ. ಎಲ್ಲ ಕಡೆ ರಾಮನಿಗೆ ಎಡಗಡೆಗೆ ಸೀತೆ, ಇಲ್ಲಿ ಬಲಭಾಗಕ್ಕೆ ಸೀತೆ.
ಹೌದು, ಕರೆಕ್ಟ್, ಬಲಭಾಗಕ್ಕೆ.
ಮತ್ತೊಂದು ಆಂಜನೇಯನ ಮೂರ್ತಿ ಇಲ್ಲ. ಎಲ್ಲ ಕಡೆ ರಾಮನ ದೇವಸ್ಥಾನದಲ್ಲಿ ಕೆಳಗಡೆ ಆ ಜಾಗದಲ್ಲಿ ವೀರಾಸನದಲ್ಲಿ ಕೂತಿರ್ತಾರೆ ಆಂಜನೇಯ ಸ್ವಾಮಿ. ಇಲ್ಲಿ ಹಾಗೆ ಆಂಜನೇಯನಿಗೆ ಮೂರ್ತಿ ಇಲ್ಲ. ಇವರೆಲ್ಲ ಮದುವೆ ಮುಗಿಸಿ ಮನೆಗೆ ಹೋಗ್ತಾ ಇರುವಾಗ ದಾರಿಯಲ್ಲಿ ಪರಶುರಾಮರು ಬಂದು ರಾಮನನ್ನು ಅಡ್ಡ ಹಾಕಿ ರಾಮನ ಮೇಲೆ ಯುದ್ಧ ಮಾಡಿರ್ತಾರೆ.
ಹಾಂ ಹಾಂ ಹಾಂ.
ಯಾಕಂದರೆ ರಾಮ ಸೀತೆಯನ್ನು ವಿವಾಹ ಆಗುವಾಗ ಶಿವಧನಸ್ಸನ್ನು ಮುರಿದಿರ್ತಾನೆ. ಕೇಳಿಸ್ಕೊಂಡ ಪರಶುರಾಮರಿಗೆ ಶಿವಧನಸ್ಸನ್ನು ಮುರಿತಾನೆ ಅಂದರೆ ಇವನಿಗೆ ಶಕ್ತಿ ತುಂಬ ಇದೆ, ಆದರೆ ಆ ಶಕ್ತಿಯನ್ನು ಎಲ್ಲಿ ಉಪಯೋಗಿಸಬೇಕು ಅನ್ನೋ ವಿವೇಕ ಇಲ್ಲ. ಪೂಜ್ಯ ವಸ್ತುವನ್ನೆಲ್ಲ ಮುರಿದಿದ್ದಾನೆ. ಇವನಿಗೆ ನಾಳೆ ಪಟ್ಟಾಭಿಷೇಕ ಆಗಿಬಿಟ್ರೆ ಅಧಿಕಾರ ಸಿಗತ್ತೆ, ಅಧಿಕಾರವನ್ನು ಹೇಗೆ ದುರುಪಯೋಗಿಸೋಕೆ ಶುರು ಮಾಡಿಬಿಡ್ತಾನೆ. ದುಷ್ಟ ಇವನನ್ನು ಕೊಲ್ಲಬೇಕು ಅಂತ ಹೇಳಿ ಪರಶುರಾಮರು ಕ್ರೋಧದಲ್ಲಿ ರಾಮನನ್ನು ಕೊಲ್ಲೋಕ್ಕೆ ಅಂತ ಬರ್ತಾರೆ. ಅಷ್ಟೊತ್ತಿಗೆ ಇವರೆಲ್ಲ ಮದುವೆ ಮುಗಿಸಿ ಮನೆಗೆ ಹೋಗ್ತಾ ಇರ್ತಾರೆ. ದಾರಿಯಲ್ಲಿ ಬಂದು ಪರಶುರಾಮರು ಅಡ್ಡ ಹಾಕಿ ರಾಮನ ಮೇಲೆ ಯುದ್ಧ ಮಾಡಿ ಅದರಲ್ಲಿ ಸೋತು ಹೋಗ್ತಾರೆ ರಾಮನಿಂದ. ಆಗ ಪರಶುರಾಮರಿಗೆ ಅರ್ಥ ಆಗುತ್ತೆ, ನಾನು ವಿಷ್ಣು ಆಗಿರುವಾಗ ಈ ಹುಡುಗ ರಾಮ ನನ್ನನ್ನು ಸೋಲಿಸಬೇಕು ಅಂತಾದರೆ ಈತ ವಿಷ್ಣು ಆಗಿದ್ದರೆ ಮಾತ್ರ ಸಾಧ್ಯ. ಸೊ ಇವನು ಕ್ಷತ್ರಿಯನ ರೂಪದಲ್ಲಿ ಬಂದಿರೋದ್ರಿಂದ ವಿಷ್ಣು ಇನ್ನು ಕ್ಷತ್ರಿಯರನ್ನು ಈತ ನೋಡ್ಕೊತಾನೆ ಅಂತ ಅವ್ರಿಗನಿಸಿ ಅವರು ತಮ್ಮ ಅವತಾರ ಸಮಾಪ್ತಿ ಮಾಡ್ತಾರೆ. ಈ ಪ್ರಸಂಗ ಆದಮೇಲೆ ಅವರೆಲ್ಲೂ ಕ್ಷತ್ರಿಯರನ್ನು ಕೊಲ್ತಾ ಇಲ್ಲ. ಹಾಗೆ ಮಾಡಿ ರಾಮ ಸೀತೆಯರನ್ನು ಒಂದು ಪ್ರಾರ್ಥಿಸ್ತಾರೆ, ನೀವಿಬ್ಬರು ದಂಪತಿಗಳಾಗೋದನ್ನು ವಿವಾಹ ಮುಹೂರ್ತಕ್ಕೆ ಮಿಥಿಲಾಪುರಕ್ಕೆ ಬಂದು ನೋಡೋಕ್ಕಾಗಿಲ್ಲ, ನನಗೆ ಆ ದರ್ಶನ ಕೊಡಿ, ನೀವು ದಂಪತಿಗಳಾಗ್ತಾ ಇದ್ದ ರೂಪವನ್ನು ತೋರಿಸಿದ್ದಾರೆ. ಅದಕ್ಕೆ ರಾಮ ತಕ್ಷಣ ಸೀತೆಯನ್ನು ಬಲಭಾಗಕ್ಕೆ ನಿಲ್ಲಿಸ್ಕೊಂಡು ವಿವಾಹ ಮುಹೂರ್ತಕ್ಕೆ ಮಿಥಿಲಾಪುರಕ್ಕೆ ಹೋಗಿದ್ದಿದ್ರೆ ಹೇಗೆ ನೋಡಿರ್ತಿದ್ರು ಆ ದರ್ಶನವನ್ನು ಪರಶುರಾಮರಿಗೆ ಅಂತ ಅನುಗ್ರಹ ಮಾಡಿದ್ದಾರೆ.
ಆಯ್ತು.
ಹಾಗಾಗಿ ಇಲ್ಲಿ ರಾಮನಿಗೆ ಕಲ್ಯಾಣ ರಾಮ ಅಂತ ಹೆಸರು. ಮದುವೆ ಸಂದರ್ಭದ ದರ್ಶನ. ಈ ಘಟನೆಯಲ್ಲಿ ಆಂಜನೇಯ ಬಂದಿಲ್ಲ, ಹಾಗಾಗಿ ಆಂಜನೇಯನಿಗೆ ಮೂರ್ತಿ ಇಲ್ಲ. ಆಂಜನೇಯ ಕಥೆಯಲ್ಲಿ ಆ ಸೀತೆಯನ್ನು ರಾವಣ ಅಪಹರಿಸಿದ ಮೇಲೆ ಇವತ್ತಿನ ಭಾಷೆಯಲ್ಲಿ ಹೇಳೋದು ಸೆಕೆಂಡ್ ಹಾಫಲ್ಲಿ ಇಂಟರ್ವೆಲ್ ಆದಮೇಲೆ ಸೊ ಇಲ್ಲಿನ್ನೂ ಬಂದಿರಲಿಲ್ಲ ಆಂಜನೇಯ, ಹಾಗಾಗಿ ಅವರಿಗೆ ಮೂರ್ತಿ ಇಲ್ಲ.
ಆಮೇಲೆ ಅವರು.
ಆದರೆ ಆಂಜನೇಯ ಇಲ್ಲದೆ ಹೋದರೆ ರಾಮನಿಗೆ ಮತ್ತು ಅವನ ಪರಿವಾರಕ್ಕೆ ಪೂಜೆ ಇಲ್ಲ. ರಾಮನ ಪರಿವಾರ ಅದನ್ನು ಪೂರ್ಣ ಮಾಡಿದವನು ಆಂಜನೇಯನಾಗಿರೋದ್ರಿಂದ ಆಂಜನೇಯನಿಗೆ ಒಂದು ಮೂರ್ತಿ ಕೊಡಲಿಲ್ಲ, ಆದರೆ ಪೂಜೆಗೆ ಅನುಕೂಲ ಆಗಬೇಕು ಅಂತ ಹೀಗೆ ಸ್ಥಾನ ಕೊಟ್ಟಿದ್ದಾರೆ ಪೀಠದಲ್ಲಿ.
ಹಾಂ, ಕೆಳಗಡೆ. ಅಪ್ಪ, ಕರೆಕ್ಟ್. ಅಪ್ಪ, ಎಷ್ಟು ಚೆನ್ನಾಗಿ ಮಾಡಿದ್ರು ಮೊಬೈಲ್. ಒಳ್ಳೆ ದೇವಸ್ಥಾನ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದು ಅವರು Hiremagaluru.
ಒಳ್ಳೆಯದು. ಇವಾಗ ನಾವು ಹೇಳೋದಿಷ್ಟೇ ಸರ್, ದೇವಸ್ಥಾನ ನೋಡ್ಕೊಳಕ್ಕೆ ಬರಬಾರ್ದು, ಹಾಗೆ ಒಂದು ನಾಲ್ಕು ದೇವಸ್ಥಾನ ನೋಡ್ಕೊಂಡು ಹೋಗೋದು. ನಮ್ಮಲ್ಲೇ ನಾವು ಪ್ರಶ್ನಿಸ್ಕೊಂಡು ನೋಡಿದ್ರೆ ದೇವಸ್ಥಾನಗಳು ನಮಗೆ ಮನೋರಂಜನೆ ಕೂತಿದೆ, ಎಂಟರ್ಟೈನ್ಮೆಂಟ್ಗೆ.
ಹೌದು,
ರಜಾ ಶನಿವಾರ ಭಾನುವಾರ ಏನು ಮಾಡೋದು, ತಿರುಗಾಡ್ಕೊಂಬರೋಣ. ಆ ತಿರುಗಾಡುವಿಕೆಯಲ್ಲಿ ದೇವಸ್ಥಾನಗಳನ್ನು ಸೇರಿಸ್ಕೊಂಡಿದ್ದೀವಿ.
ತಿರುಗಾಡ್ಕೊಂಬರೋಣ.
ಸೊ ಇದು ನಮಗೆ ಮನೋರಂಜನಾ ಕೇಂದ್ರ ಆಗಿದೆ, ಇದು ನಮ್ಮ ಧಾರ್ಮಿಕ ಕೇಂದ್ರ ಆಗಬೇಕಿತ್ತು.
ಅಧ್ಯಾತ್ಮ. ಹೌದು.
ಕೈಕೇಯಿ ಒಂಥರ ಇದ್ದಾಳೆ, ಕೌಸಲ್ಯ ಒಂಥರ ಇದ್ದಾಳೆ, ಸುಮಿತ್ರಿಗೆ ಒಂಥರ ಇದ್ದಾಳೆ, ರಾಮನ ಸ್ವಭಾವ ಬೇರೆ ಇದೆ, ಲಕ್ಷ್ಮಣನ ಸ್ವಭಾವ ಪೂರ್ತಿ ಪೂರ್ತಿ ಬೇರೆ ಇದೆ, ಅಣ್ಣ ತಮ್ಮಂದಿರದ್ದು. ಹಾಗಿದ್ರು ಎಲ್ಲರೂ ಒಟ್ಟಾಗಿ ಸೇರಿಸ್ಕೊಂಡು ಒಂದು ಮನೆಯನ್ನು ಕಾಪಾಡ್ಕೊಳ್ಳೋದು ಹೇಗೆ? ಇದನ್ನು ಕಂಪ್ಲೇಂಟ್ ಮಾಡ್ಕೊಂಡು ಹೋಗಿದ್ರೆ ಮನೆ 40 ಮನೆ ಆಗಿರ್ತಿತ್ತು ಅಯೋಧ್ಯೆ.
ಹಾಂ,
ಕರೆಕ್ಟಾ?
ಹೌದಾ?
ಆದರೆ ಎಲ್ಲವನ್ನು ಸೇರಿಸ್ಕೊಂಡು ಹೋಗೋದು ಹೇಗೆ?
ಎಲ್ಲೋ ಥರ ಒಂದು
ಹಾಂ ಹಾಂ ಹಾಂ.
ಎಲ್ಲರನ್ನು ಕಂಪ್ಲೇಂಟ್ ಮಾಡದೆ ಆ ದೋಷಗಳನ್ನು ಮುಚ್ಚಿಟ್ಟುಕೊಂಡು ಅದನ್ನು ಕಾಪಾಡಿಕೊಂಡು ಅದು ಕೊನೆಗೆ ಅದು ಒಳ್ಳೆ ಕೆಲಸಕ್ಕಾಗಿಯೇ ಮಾಡಿದ್ರು ಈ
ಸೇರಿಸ್ಕೊಂಡು.
ಮಾಡಿದ್ರು ಅಂತಂತಂದು.
ಸಮಸ್ಯೆ. ದಶರಥ ಮಹಾರಾಜ ಮಾಡಿಕೊಂಡಿದ್ದ ಸಮಸ್ಯೆ ಅದು ಲೋಕಹಿತಕ್ಕೆ ನಡೆದಿತ್ತು ಅನ್ನೋ ಹಾಗೆ ಅದನ್ನು ಸರಿ ಮಾಡ್ಕೊಂಡು ಹೋದ್ರಲ್ಲ, ಅದನ್ನು ದೋಷವನ್ನೇ ದೋಷ ಅಂತ ಅದನ್ನು ಅಡ್ವರ್ಟೈಸ್ ಮಾಡಿಕೊಂಡು ಬ್ಯಾನರ್ ಹಾಕ್ಸ್ಕೊಂಡು ನೋಡಿ ನಮ್ಮ ತಂದೆ ಮಾಡಿದ ದೋಷ, ನಮ್ಮ ಅಪ್ಪ ಮಾಡಿದ ದೋಷ, ನಮ್ಮಮ್ಮ ಮಾಡಿದ ದೋಷ ಅಂತ ಹೇಳ್ಕೊಂಡು ತಿರುಗಾಡದೆ ಅದನ್ನು ಹೇಗೆ
ನಡೆದಿತ್ತು ಅಂತಂದು. ಯಾರೂ ಹೇಳಿಲ್ಲ.
ಬೇರೆಯವರಾಗಿದ್ದರೆ
ಅದನ್ನು ಸರಿ ಮಾಡ್ಕೊಳ್ಳೋದು ಅನ್ನೋದ್ರ ಕಡೆಗೆ ಹೋದ್ರಲ್ಲ ಅವರು ಅದನ್ನು. ಹಾಗಾಗುವ ಹೊತ್ತಿಗೆ ಇವತ್ತು ಇವರಿಗೆ ಪೂಜೆ. 18ನೇ ವಯಸ್ಸಿನ ಹುಡುಗನಿಗೆ ಈ ಮೆಚುರಿಟಿ.
ಕರೆಕ್ಟ್ ಆಚೆ. ಹ್ಞೂ.
ನಮಗೇನಾದರೂ ಸಮಸ್ಯೆ ಅಂತ ಬಂದರೆ ಮೊದಲು ಹೋಗೋದು ಅಪ್ಪ ಅಮ್ಮನ ಹತ್ರಕ್ಕೆ. ಅಪ್ಪ ಕಾಪಾಡು, ಏನೋ ಇನ್ವೆಸ್ಟ್ಮೆಂಟ್ ಒಂದು ಮಾಡಿದೆ, ಅದೆಲ್ಲ ಹಿಂಗೆ ಮುಳುಗೋಯ್ತು, ಹಂಗಾಯ್ತು ಹಿಂಗಾಯ್ತು, ಸ್ವಲ್ಪ ಬೇಕು ನಿಮ್ಮದೆಲ್ಲ ಆಸ್ತಿ ಎಲ್ಲ ಖಾಲಿ ಮಾಡ್ತೀನಿ ನಾನು ಕೊಡಿ ಅಂತ ಹಿಂಗೆ ಹೋಗ್ತಾ ಇದ್ದಾರೆ. ಆಯಿತಾ? ಇಲ್ಲಿ ರಾಮನಿಗೆ ಸಮಸ್ಯೆ ಮಾಡಿದ್ದೇ ಅವರಪ್ಪ ಅಮ್ಮ. ಅವನು ಯಾರ ಹತ್ರ ಹೋಗಿ ಹೇಳಬೇಕು, ಯಾರ ಹತ್ರ ಹೋಗಿ ಕೇಳಬೇಕು ಸಹಾಯ ಮಾಡಿ ಅಂತ ಕೇಳೋಕ್ಕೆ?
ಯಾರ ಹತ್ರ ಹೋಗ್ಬೇಕು?
ಆಯಿತಾ? ಹಾಗಿದ್ದಾಗ ಅವನು ಅದನ್ನು ತಗೊಂಡಿದ್ದ ರೀತಿ ಹೇಗಿತ್ತು? ಆಮೇಲೆ ಬಹುತೇಕರು ನಾವು ದೇವಸ್ಥಾನಕ್ಕೆ ಬರುವಾಗ ಎಲ್ಲರೂ ನಾವು ಕೇಳ್ಕೊಳ್ಳೋದೇನು, ನಮಗೊಂದು ಕಂಫರ್ಟ್ ಝೋನ್ ಭಗವಂತ ಒಂದು ಕೊಟ್ಟಿದ್ಯಾ, ಸ್ವಂತ ಮನೆ ಅಂತಿದೆ, ಒಳ್ಳೆ ಮಕ್ಕಳು ಅಂತಿದ್ದಾರೆ, ಒಳ್ಳೆ ಹೆಂಡತಿ, ಒಳ್ಳೆ ಪರಿವಾರ, ಒಂದು ಒಳ್ಳೆ ಉದ್ಯೋಗ, ಒಂದು ಒಳ್ಳೆ ಸಂಬಳ, ಒಂದು ಕಂಫರ್ಟ್ ಝೋನಲ್ಲಿ ಇಟ್ಟಿದ್ಯಾ ನನ್ನನ್ನು, ಇದನ್ನು ಹಿಂಗೆ ಕಾಪಾಡು. ಇನ್ ಕೇಸ್ ಏನೋ ಸ್ವಲ್ಪ ಇಲ್ಲ ಅಂದರೆ ಅದನ್ನು ಕೊಟ್ಬಿಟ್ಟು ಅದನ್ನು ಸರಿ ಮಾಡಿಬಿಡು, ಇದರಲ್ಲೇ ಇಡು ನನ್ನನ್ನು, ಇದರಲ್ಲಿ ಡಿಸ್ಟರ್ಬ್ ಆಗದಲ್ಲ ಹಾಗೆ ನೋಡ್ಕೋ ಅಂತ ಹೇಳಿದ.
ಏನು ಮಾಡೋದು?
ಅಂದರೆ ಈ ಕಂಫರ್ಟ್ ಝೋನು ನಾವು ಕಷ್ಟಪಟ್ಟು ಸಂಪಾದಿಸಿರುವಂಥ ಕಂಫರ್ಟ್ ಝೋನು, ಆಯಿತಾ?
ನಿಜ.
ಆದರೆ ಇದರಿಂದ ಹೊರಗಡೆ ಹೋಗೋಕೆ ಇಷ್ಟ ಇಲ್ಲ. ಇದು ಬೈ ಗಿಫ್ಟ್ ಅವನಿಗೆ ಸಿಕ್ಕಿದೆ ರಾಮನಿಗೆ. ಹುಟ್ಟಿದಾಗಿಂದ ಚಕ್ರವರ್ತಿ ಮನೆಯಲ್ಲಿ ಹುಟ್ಟಿದ ನಾನು,
ಹ್ಞೂ. ಕರೆಕ್ಟ್.
ಹೌದಾ? ಅಂದರೆ ಮಕ್ಕಳಿಲ್ಲ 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 ಅಂತ ತಪಸ್ಸು ಮಾಡಿ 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 ಬಯಸಿ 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 ಹುಟ್ಟದಂಥ ಮಗ ಅವನ ಮೇಲಾಗಿ ಅವನು ಒಳ್ಳೆ ಗುಣ, ಅಪ್ಪ ಅಮ್ಮ ಬಯಸುವಂಥ ಒಬ್ಬ ಹುಡುಗನಾಗಿ ಹುಟ್ಟುಬಿಟ್ಟಿದ್ದಾನೆ. ಅಯ್ಯೋ ಯಾಕಾದರೂ ಬೇಳದ್ವ ಇವನನ್ನು ಮಕ್ಕಳಾಗಿ, ಯಾಕಾದರೂ ಕೇಳಿದ್ವ ನಾವು ಅಂತ ಹೇಳಿಲ್ಲ, ಇಂಥವನು ಆಗಬೇಕಿತ್ತು ನಮಗೇನೋ ಹಾಗೆ. ಅವನು ಎಷ್ಟು ಕಂಫರ್ಟ್ ಝೋನಲ್ಲಿ ಇಟ್ಟಿದ್ದಾರೆ, 18 ವರ್ಷದವರೆಗೂ ಅದರಲ್ಲೇ ಬೆಳೆಸಿದ್ದಾರೆ. ದಿಢೀರಂತ ಟಕ್ ಅಂತ ತೆಗೆದು ಹೊಸ ಎಸ್ದು ಬಿಟ್ರು ಹೊರಗಡೆಗೆ, ಕಾಡಿಗೆ ಹೋಗೋ ಹೊರಗಡೆಗೆ ಅಂತ ಹಾಕಿಬಿಟ್ರು.
ಎಸ್.
ಅಲ್ಲಿ ಏನು ಕಂಫರ್ಟ್ಸ್ ಇಲ್ಲ, ನಿನಗೆ ಯಾವ ವ್ಯವಸ್ಥೆಯೂ ನಾವು ನಮ್ಮ ಕಡೆಯಿಂದ ಕೊಡೋದಿಲ್ಲ, ಇರೋ ಬಟ್ಟೆ ಎಲ್ಲ ಬಿಚ್ಚಿ ಒಂದೇ ಜೊತೆ ನಾರು ಮಾಡಿ ಉಟ್ಕೊಂಡು ಹೋಗ್ಬಿಡ್ಬೇಕು ಕಾಡಿಗೆ ಅಂತಂತಾರೆ.
ಎಲ್ಲ
ಹಾಗಿದ್ದಾಗ ಅವನು ಕಂಫರ್ಟ್ ಝೋನಿಂದ ಹೊರಗಡೆ ಹೋದೆ, ನನ್ನನ್ನು ಹೊರಗಡೆ ಹಾಕಿದ್ರಿ ನೀವು ನನ್ನನ್ನು ಅಂತ ಡಿಸ್ಟರ್ಬ್ ಆಗಲಿಲ್ಲ
ದಾರಿ
ಅಲ್ವಾ? ಅವನು ಅದೇ ನಾನು ಅರಮನೆಯಲ್ಲಿದ್ದಂಗೆ ಇದ್ದಾನೆ ಅವನು ಆ ಕಾಡಲ್ಲೂ ಕೂಡ. ಈ ಪ್ರಿಪರೇಷನ್ ಮನಸ್ಸಿನಲ್ಲಿ ರೆಡಿಯಾಗಿದೆ ನಮ್ಮ ಮಕ್ಕಳಿಗೆ. ದಿಢೀರಂತ ಬರುತ್ತೆ ಈ ಥರದ್ದೆಲ್ಲ, ಯಾರು ಏನು ಸ್ಕ್ರಿಪ್ಟ್ ಬರೆದು ಕೊಡೋದಿಲ್ಲ ಹಿಂಗೆ ಆಗತ್ತೆ ಅಂತ, ಇದು ದಿಢೀರಂತ ಬರುತ್ತಿದ್ದು.
ಬರತ್ತೆ. ಕರೆಕ್ಟ್ ಆಚಾರ
ಹಾಗೆ ಬಂದಾಗ ನಾವು ಅದಕ್ಕೆ ಪ್ರಿಪೇರ್ ಇದ್ದೀವಾ? ಎಜುಕೇಷನ್ನು ಅದು ಇದು ಅಂತ 108 ಏನೇನೋ ಹೇಳ್ತಿದ್ದೀವಲ್ಲ ನಾವು, ನಮ್ಮ ಹುಡುಗರನ್ನ ತಯಾರು ಮಾಡಿದ್ದೀವಿ ಅಂತ. ಮಕ್ಳು ನಿಜವಾಗ್ಲೂ ತಯಾರಾಗಿದ್ದಾರಾ?
ಆಗಿದೆ.
ಈ ಥರದ್ದು ಏನೋ ಸಂದರ್ಭ ದಿಢೀರಂತ ಬಂದುಬಿಟ್ರೆ ಅದಕ್ಕೆ ಇಲ್ವಲ್ಲ, ಇದನ್ನು ರೆಡಿ ಮಾಡು ಅಂತ ಕೇಳಬೇಕಿತ್ತು ನಾವು. ಇದನ್ನು ರೆಡಿ ಮಾಡಿಸು ಅಂತ ಕೇಳಿ ನಮ್ಮ ಮಕ್ಕಳು ಸದಾ ಖುಷಿಯಾಗಿಡಪ್ಪ, ಬೇಕಿಲ್ಲ ಅದು.
ಹಾಂ, ಏನು ಕಷ್ಟ ಬಂದರೂ
ಈ ಥರ ಸಿಚುವೇಶನ್ಸ್ ಬಂದಾಗ
ಆ ಥರ ಜವಾಬ್ದಾರಿ ತಗೊಳ್ಳೋದಿತ್ತಲ್ಲ, ರೆಸ್ಪಾನ್ಸಿಬಲ್ ತಗೊಳ್ಳೋದಿತ್ತಲ್ಲ, ಅದೆಲ್ಲ ನಮಗೆ ಇದ್ರ ಕಲಿಯೋದಕ್ಕೆ ಭಾರತೀಯನಾಗಿ ಬದುಕೋದು ಹೇಗೆ ಅಂದರೆ ಇದು ಹೀಗೆ.
ಹೌದು, ಅದಕ್ಕೆ
ಇದು
ಬೇರೆ ಯಾರಾಗಿದ್ದರೆ ನಡೀತಾ ಇರಲಿ ಆಗಿರಲ್ಲ.
ಕಂಪೇರ್ಡ್ ಅಲ್ಲ ಅಂದರೆ ಆ ಹುಡುಗ ಹಾಗೆ ಮಾಡಿ ತೋರಿಸದ ಅಂತಂದಾಗ ಆ ಎಲ್ಲರನ್ನೂ ಬೇರೆ ಬೇರೆ ಥರದ ಮನಸ್ಥಿತಿಯ ಜನರನ್ನೆಲ್ಲ ಒಗ್ಗೂಡಿಸ್ಕೊಂಡು ಸರಿ ಮಾಡಿಕೊಂಡು, ಇಲ್ಲಪ್ಪ ನಮ್ಮದೊಂದು ಬೇರೆ ವಿಷಯನ ಇಟ್ಕೋಬೇಕು, ಅದಕ್ಕೆ ನಾವು ಧರ್ಮ ಅಂತ ಇಟ್ಕೊಂಡದರಂತೆ ನಡಿಬೇಕು ನಾವು ಅನ್ನೋದಕ್ಕೆ ಹೋಗ್ಸೋದಿತ್ತಲ್ಲ.
ಹೌದು,
ಇದು ನಮಗೆ ರಾಮನಿಂದ ಕಲಿಬೇಕಾದದ್ದು. ಇವತ್ತು ನಾವು ಏನು ಕೇಳ್ತಾ ಇದ್ದೀವೋ, ಸುಖ ಕೊಡು ಸುಖ ಕೊಡು. ಇವತ್ತು ವಿದ್ಯೆ ಬೇಕು ಅಂದರೆ ಅದು ಸುಖಕ್ಕೆ ಅಂತಾನೆ. ಒಳ್ಳೆ ವಿದ್ಯಾವಂತರನ್ನ ಮಾಡು ಅಂದರೆ ಏನಕ್ಕೆ ಅಂದರೆ ತುಂಬ ಸುಖವಾಗಿ ಬದುಕಬೇಕು ಅನ್ನೋದು ಮುಂದೆ,
ಎಲ್ಲ ಅದಕ್ಕೆ ಕೇಳ್ತಾರೆ ಇವಾಗ.
ಬದುಕಬೇಕು ಅಂತಂದು
ಹೌದು.
ಅದಕ್ಕೋಸ್ಕರ ವಿದ್ಯೆ. ಹಾಗಾಗಿ ಓದುವಾಗಲೇ ಅದಕ್ಕೇನು ಸ್ಕೋಪ್ ಅಂತ ಕೇಳೋದು, ಹೌದಾ?
ಇಂಡೈರೆಕ್ಟ್ ಆಗಿ ದುಡ್ಡು.
ಈ ಫೀಲ್ಡ್ಗೆ ಹೋದ್ರೆ ಅದಕ್ಕೆ ಸ್ಕೋಪ್ ಇದೆಯಾ, ದುಡ್ಡಿದೆಯಾ ಅಂತ ಅರ್ಥ, ಇನ್ನೇನಲ್ಲ. ಆಯಿತಾ? ಚೆನ್ನಾಗಿ ದುಡಿಮೆ ಆಗತ್ತಾ, ನೀವು ಓದೋ ವಿದ್ಯೆ ದುಡ್ಡು ಕೊಡುತ್ತಾ ನಿಮಗೆ ಅಂತ ಕೇಳೋದಕ್ಕೆ.
ದುಡಿಮೆ ಆಗತ್ತಾ ಅಂತಂದು
ಆಯಿತಾ? ಇದೇ ಉದ್ದೇಶದಲ್ಲಿ ಓದಿದವನು ರಾವಣ.
ಹ್ಮ್.
ರಾವಣನ ಸ್ವಭಾವ ಹೇಗೆ ಅಂದರೆ ಸುಖವಾಗಿರಬೇಕು ಅನ್ನೋದು ಅವನ ಉದ್ದೇಶ.
ಆನಂದ.
ಜೀವನದ ಚಿಕ್ಕ ವಯಸ್ಸಿಂದ ಅವನಿಗೆ ಗೊತ್ತಾಗಿದ್ದೇನಪ್ಪ, ಸುಖವಾಗಿ ಬದುಕಬೇಕು ನಾನು, ಆಯಿತಾ? ಅದಕ್ಕೆ ಯಾರೋ ಒಬ್ಬರು ತುಂಬ ಚೆನ್ನಾಗಿ ಓದಿದ್ರೆ ನೋಡಯ್ಯ ನೀನು ಸುಖವಾಗಿರ್ತೀಯ ಅಂದರು. ಓದಕ್ಕೆ ಹೋದ, ಎಲ್ಲ ಓದ್ಕೊಂಡು ಬಂದ. ಇಂಥ ವಿದ್ಯೆ ಓದಿಲ್ಲ ಅಂತಿಲ್ಲ ರಾವಣ.
ರಾವಣ ಎಲ್ಲ ಓದಿದನು.
ಸರ್ವವಿದ್ಯಾ ಪಾರಂಗತ, ಅದು ಕೆಳಗು ತಳಸ್ಪರ್ಶ ಜ್ಞಾನ ಇದೆ ಅವನಿಗೆ. ಆದರೆ ಅದ್ಯಾವುದು ಜ್ಞಾನಕ್ಕಲ್ಲ, ಸುಖಕ್ಕೆ ಅಂತ ಓದಿದ್ದಾನೆ.
ಓದಿದೆ.
ನಾನು ವಿವೇಕಿ ಆಗಬೇಕು, ಜ್ಞಾನವಂತನಾಗಬೇಕು, ಸರಿ ತಪ್ಪುಗಳು ಯಾವುದು ಅಂತ ಗೊತ್ತಾಗಬೇಕು, ಅದಕ್ಕೆ ಓದಿಲ್ಲ ಅವನು, ಆಯ್ತಾ? ಅವನು ಓದಿರೋದೇನಕ್ಕೆ? ಸುಖವಾಗಿರೋಕ್ಕೆ ಅಂತ.
ಸುಖವಾಗಿರ್ಬೇಕು ಅಂತ.
ಇರ್ಬೇಕಂತ.
ಹಾಗೆ ಓದ್ತಾ ಓದ್ತಾ ಇರೋರ್ಗೆ ಇನ್ಯಾರು ಮಧ್ಯದಲ್ಲಿ ಇನ್ನೊಬ್ರು ಉಪದೇಶ ಮಾಡಿದ್ರು, ಇಲ್ಲ ಕಣಯ್ಯ ದುಡ್ಡಿರಬೇಕು ಕಣೋ, ಚೆನ್ನಾಗಿ ದುಡ್ಡಿದ್ರೆ ಸುಖವಾಗಿರ್ತೀಯ ಅಂದರು. ಜಗತ್ತಲ್ಲಿ ಹುಡುಕ್ತಾ ಯಾರು ಶ್ರೀಮಂತರು ಅಂತ, ಕುಬೇರ ಅಂತ ಗೊತ್ತಾಯ್ತು.
ಕುಬೇರ. ಕುಬೇರ.
ಅವನ ಲೋಟಿ ಹೊಡಿ ಅಂತಂದ್ರು, ಆಯ್ತಾ? ಕುಬೇರನೇ ಲೋಟಿ ಹೊಡ್ಕೊಂಡು ಬಂದ. ಆಮೇಲೆ ಇನ್ಯಾರೋ ಬಂದರು, ಒಳ್ಳೆ ಓಡಾಡ ಗಾಡಿ ಇರ್ಬೇಕಣಪ್ಪ, ಗಾಡಿ ಇಲ್ಲ ಅಂದ್ರೆ ಎಂತ ಚೆನ್ನಾಗಿರುತ್ತೆ, ಪುಷ್ಪಕ
ಪುಷ್ಪಕ ವಿಮಾನ.
ಪುಷ್ಪಕ ವಿಮಾನ.
ವಿಮಾನ ತಗೊಂಡು ಬಂದ. ಮನೆ ಕಟ್ಕೋಬೇಕಣ್ಣಯ್ಯ, ಸ್ವಂತ ಮನೆ ಇರಬೇಕು, ಹೆಂಗಿರಬೇಕು ಅಂದ್ರೆ ಅಕ್ಕಪಕ್ಕದವ್ರು ಡಿಸ್ಟರ್ಬ್ ಮಾಡ್ದಲ್ಲ ಹಂಗಿರ್ಬೇಕು.
ಲಂಕೆ. ಲಂಕೆ.
ಶ್ರೀಲಂಕಾ
ಲಂಕೆ ಎಲ್ಲಿದೆ? ಸಮುದ್ರದ ಮಧ್ಯದಲ್ಲಿದೆ.
ಸಮುದ್ರದ ಮಧ್ಯೆ.
ಇವತ್ತು ನೀವು ಕನಸು ಕಂಡ್ರೆ ಡೆಸ್ಟಿನೇಷನ್ ಅಂತ ಒಂದೇನಾದರೂ ವೆಕೇಶನ್ಗಿದ್ದರೆ ಅದು ಅಂಥ ಜಾಗದಲ್ಲಿ ಯಾವುದೋ ಒಂದು ದ್ವೀಪದಲ್ಲಿ ಒಂದೇ ಮನೆ ಒಂದೇ ಕುಟೀರ, ಅದರಲ್ಲಿ ನಾವು ಮಾತ್ರ ಇರಬೇಕು, ಒಂದು ದಿನ ಒಂದು ರಾತ್ರಿ ಆದರೂ ಕಳೆದು ಹಂಗೆ ಬರಬೇಕು.
ಹ್ಮ್.
ಇದು ನಮ್ಮ ಕನಸು. ಅದು ಅವನು ಜೀವನ ಮಾಡ್ಕೊಂಡಿದ್ದಾನೆ. ಅವನು ಅವನ ಕಡೆಯವರು ಬಿಟ್ಟರೆ, ಅವನ ಹೊಗಳೋರು ಬಿಟ್ಟರೆ ಇನ್ಯಾರು ಮೂರನೇವ್ರು ಇಲ್ಲವೇ ಇಲ್ಲ.
ಯಾರು ಇರಲಿಲ್ಲ.
ಫಸ್ಟ್ ಫಾರಿನರ್ ಆಂಜನೇಯನೇ ಹೋದವನು.
ಇಲ್ಲ.
ಹೌದು, ಇಲ್ಲಿ ಹೌದು.
ವೀಸಾ ಪಾಸ್ಪೋರ್ಟ್ ಏನು ಇಲ್ದಂಗೆ ಒಳಗೆ ನುಗ್ಗದವನು ಇವನೊಬ್ಬನೇ. ಆಮೇಲೆ ಲಂಕೆ ಆಮೇಲೆ ದಹನ ಆಯಿತು, ಆಯಿತಾ?
ಹ್ಮ್.
ಅಲ್ಲಿವರೆಗೂ ಅವನು ಹಾಗೆ ಬದುಕಿದ್ದಾನೆ. ಅಪ್ಸರೆಯರನ್ನು ಅನುಭವಿಸ್ಬೇಕು ಅಂತ ಹೋಗಿದ್ದಾನೆ. ಸುಂದರಿಯರನ್ನು ಅನುಭವಿಸ್ಬಿಟ್ರೆ ನಾನು ಮಹಾಸುಖಿ ಅಂತ ಅನ್ಕೊಂಡಿದ್ದಾನೆ. ಲೋಕಗಳಲ್ಲಿ ಬೇರೆ ಬೇರೆ ಲೋಕದಲ್ಲಿರುವ ಸುಂದರಿಯರನ್ನೆಲ್ಲ ಎತ್ಕೊಂಡ್ ಬಂದಿದ್ದಾನೆ, ಆಯಿತಾ? ಇದನ್ನು ನೋಡ್ತಾ ಹೋದರೆ ಹೆಸರು ಮಾಡಬೇಕು, ತುಂಬ ಹೆಸರಿದ್ರೆ ತುಂಬ ಸುಖ, ಎಲ್ಲಿ ಹೋದರೂ ನಿನ್ನ ಹೆಸರಿರಬೇಕು ಅನ್ನೋದಕ್ಕೆ ದೇವತೆಗಳನ್ನೆಲ್ಲ ಆಕ್ರಮಣ ಮಾಡಿ ಅವರನ್ನೆಲ್ಲ ಗೆದ್ದುಕೊಂಡು ಬಂದಿದ್ದಾನೆ. ಇವತ್ತು ನಮ್ಮ ಮಕ್ಕಳನ್ನು ಇದಕ್ಕೆ ತಯಾರು ಮಾಡ್ತಾ ಇದ್ದೀವಿ. ಸುಮ್ಮನೆ ಯೋಚನೆ ಮಾಡಿದ್ರೆ ಒಳ್ಳೆ ಹೆಸರಿರಬೇಕು, ಒಳ್ಳೆ ಮನೆ ಇರಬೇಕು, ದೊಡ್ಡ ಗಾಡಿ ಇರಬೇಕು, ಎಲ್ಲ ಸುಖಗಳಿರಬೇಕು ಅಂದರೆ
ಕರೆಕ್ಟ್ ಆಚಾರ್ಯ.
ಹ್ಮ್.
ನಾವು ನಮ್ಮನ್ನು, ನಮ್ಮ ಮಕ್ಕಳನ್ನು, ನಮ್ಮ ಪೀಳಿಗೆಯನ್ನು ನಾವು ರಾವಣನನ್ನಾಗು, ರಾವಣನ ಮಾಡಿಸು ಅಂತ ಕೇಳ್ತಾ ಇದ್ದೀವಿ.
ರಾಮನ ಹತ್ರ ಬೇಡ.
ಅದು ಯಾರ ಹತ್ರ ಕೇಳ್ತಿದ್ದೀವಿ? ಮೂರ್ಖರು ನೋಡಿ, ನಾವು ರಾಮನ ಹತ್ರನೇ ಬಂದ್ಬಿಟ್ಟು ಕೇಳ್ತಾ ಇದ್ದೀವಿ.
ದೇವ್ರ ಹತ್ರ
ಆಯ್ತಾ?
ನಾವು ಏನು ಕೇಳಬೇಕಿತ್ತು? ನನ್ನ ಜೀವನ ನಿನ್ನ ಥರ ಮಾಡಿಸು. ರಾಮ ತೋರಿಸಿದ್ದಿ ಮಾರ್ಗ ಅದು ಸುಖಕ್ಕೆ ಹೋಗೋ ಮಾರ್ಗ ಅಲ್ಲ, ಧರ್ಮಕ್ಕೆ ಹೋಗೋ ಮಾರ್ಗ.
ಇಲ್ಲಿಯವರೆಗೂ ಈ ನನ್ನ ವಿಡಿಯೋ ನೋಡಿದ್ದೀರಾ ಅಂದರೆ ನಿಮಗೆ ಡೆಫಿನೆಟ್ಲಿ ವಿಡಿಯೋ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಮತ್ತು ಲೈಕ್ ಮಾಡಬೇಕಲ್ವ, ಲೈಕ್ ಮಾಡಿ. ಹಾಗೆ ನನ್ನ ವೀಡಿಯೋಸ್ ಬೇರೆನೂ ಕೂಡ ಅಪ್ಲೋಡ್ ಆಗಿರೋನ್ನ ನೋಡೋದನ್ನು ಮಾತ್ರ ಮರಿಬೇಡಿ. ಏನೇ ಅನಿಸಿಕೆಗಳಿದ್ದರೂ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿಕೊಡಿ. ಸೊ ನೆಕ್ಸ್ಟ್ ವೀಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ tata, bye bye, signing off, Manojaya Vlogs.